ರಾಜ್ಯದಲ್ಲಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಹಿನ್ನೆಲೆಯಲ್ಲಿ ಸಮೀಕ್ಷೆಗೆ ತೆರಳಿದ ಶಿಕ್ಷಕಿ ಜೊತೆ ಮೆಸ್ಕಾಂ ಇಂಜಿನಿಯರ್ ಗಲಾಟೆ ಮಾಡಿಕೊಂಡಿದ್ದಾರೆ. ಮೆಸ್ಕಾಂ ಇಂಜಿನಿಯರ್ ಮತ್ತು ಪತ್ನಿಯಿಂದ ಶಿಕ್ಷಕಿಗೆ ಆವಾಜ್ ಹಾಕಿದ್ದಾರೆ. ಮನೆಯಲ್ಲಿದ್ದಂಥ ಮಗಳಿಗೆ ಸಮೀಕ್ಷೆಯ ಪ್ರಶ್ನೆ ಕೇಳಿದ್ದಕ್ಕೆ ಆಕ್ರೋಶ ಹೊರ ಹಾಕಿದ್ದಾರೆ. ಅಂದ್ರೆ ಅಲ್ಲಿ ಅರವತ್ತು ಪ್ರಶ್ನೆಗಳಿದಾವೆ. ಮನೆ ಮಾಲೀಕನನ್ನು ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ, ಸಂಬಂಧಪಟ್ಟವರನ್ನು ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಆದರೆ ಧಮಕಿ ಹಾಕುವಂಥದ್ದು ಸರಿಯಲ್ಲ. ಆಯ್ತು, ನಿಮಗೆ ಮಾಹಿತಿ ಕೊಡಲಿಕ್ಕೆ ಇಷ್ಟ ಇಲ್ದಿದ್ರೆ ವಾಪಸ್ ಕಳಿಸಿ ಅವ್ರನ್ನ. ನಾವು ಯಾವುದೇ ಮಾಹಿತಿನ ಕೊಡೋದಿಲ್ಲ, ನಾವು ಸಮೀಕ್ಷೆಗೆ ಒಳಪಡೋದಿಲ್ಲ ಅಂತ ಹೇಳಿ. ರೂಪಾ ಹಾಗೆ ಅವ್ರ ಪತಿ chikkamagaluru ನಗರದ ದೋಣಿ ಕಣದಲ್ಲಿ ನಡೆದಿರುವಂಥ ಘಟನೆ ಇದು. ಬಲವಂತವಾಗಿ ಪ್ರಶ್ನೆ ಕೇಳುವಂತಲ್ಲ ಅಂತ ಕೋರ್ಟ್ ಆದೇಶ ಇದೆ. ಬಲವಂತವಾಗಿ ಕೇಳಿದ್ರೆ ತಪ್ಪು ಮತ್ತು ಟೀಚರ್ಸ್ದು ಫೋರ್ಸ್ ಮಾಡಿ ಕೇಳೋಂಗಿಲ್ಲ ನಾವು. ಹೇಳು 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 ಅಂತ ಹೇಳೇ ಬಿಡಲಿ ಅವರು. ಹೇಳದೇ ಇದ್ರೆ ಸುಮ್ಮನೆ ವಾಪಸ್ ಬನ್ನಿ. ಬಲವಂತವಾಗಿ ಕೇಳೋಂಗಿಲ್ಲ ಅಂತ ಕೋರ್ಟ್ ಆದೇಶ ಇದೆ. ನೋಡಿ, ಇಲ್ಲಿ ಮೆಸ್ಕಾಂ ಇಂಜಿನಿಯರ್ ರೂಪ ಹಾಗೆ ಪತಿ ಧಮಕಿ ಹಾಕ್ತಿರುವಂಥ ವಿಡಿಯೋ.
ಏನ್ ಗಲಾಟೆ ಮಾಡ್ದೆ? ಏನ್ ಗಲಾಟೆ ಮಾಡ್ದೆ? ಹಾ ಸರಿ ಆಯ್ತು, ನಾನು ಬಂದೆ ತಾನೆ. ಸಾಯಂಕಾಲ ಅವ್ರು ಬಾ ಅನ್ಲಿಲ್ಲ, ನಾನ್ ಕೇಳಿದ್ದು, ನಾನೇನು ಮಾತಾಡಿಲ್ಲ.
ಎಜುಕೇಟೆಡ್ ಅಲ್ವಾ?
ನನಗೆ ಅದು ನನಗೆ ಡೌಟ್ ಆಗ್ತಿದೆ, ನೀವ್ ಎಜುಕೇಟೆಡ್ ಅಲ್ವಾ ಅಂತ.
ಏನೇ ನೀನು ಎಜುಕೇಟೆಡ್?
ಅವ್ರ ಅಮ್ಮ, ಆ ಅಮ್ಮಂಗಿರೋ ಬುದ್ಧಿ ನಿಮಗಿಲ್ಲ. ಆ
ವಿಡಿಯೋ ಮಾಡ.
ನನಗೆ ಹೆಂಗ್ ಮಾತಾಡಿದ್ರಲ್ಲ?
ಅವಳು ಹುಷಾರಿಲ್ಲ ಅಂತ ನನ್ನ ಮನೇಲಿ ಬಿಟ್ಟು ಹೋದ್ರೆ ಅವಳಿಗೆ ಎದುರಿಸ್ತೀಯ? ನನ್ನ ನನ್ನ ಹೆಂಡ್ತಿನ ಮೆಸ್ಕಾಂ ಇಂಜಿನಿಯರ್ ನಿಂತರ ಮಾಡಲ್ಲ. ಮೇಲೆ ತಿಳಿಯೋದು ಅವ್ರಿಗೆ ಬಿಟ್ಟಿರೋದು. ನೀನು ಅಲ್ಲೋಗಿ ಕೇಳ್ಕ. ಅವಳು ಮಾಡೆ.
ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯಲ್ಲೇ ಸಮೀಕ್ಷೆಗೆ ಗೈರಾದ ಶಿಕ್ಷಕರಿಗೆ ಕಾರಣ ಕೇಳಿ ಡಿಡಿಪಿಐ ನೋಟಿಸ್ ಕೊಟ್ಟಿದ್ದಾರೆ. ಶಿಕ್ಷಕರಿಗೆ ಕಾರಣ ಕೇಳಿ ನೋಟಿಸ್ ನೀಡಿದ್ದಾರೆ. ಯಾಕೆ ಬಂದಿಲ್ಲ ಸರ್ವೆಗೆ? ಹದಿನೆಂಟು ಶಿಕ್ಷಕರಿಗೆ ಈಗ ನೋಟಿಸ್ ಹೋಗಿದೆ ಡಿಡಿಪಿಐ ತಿಮ್ಮರಾಜು ಕಡೆಯಿಂದ. ತರೀಕೆರೆ ತಹಶೀಲ್ದಾರ್ ಮುಂದೆ ಹಾಜರಾಗಿ ದಾಖಲೆ ನೀಡೋಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಸಮೀಕ್ಷೆಗಾಗಿ ಜಿಲ್ಲೆಯಾದ್ಯಂತ ಎರಡು ಸಾವಿರದ ಎಂಟುನೂರ ಎಂಬತ್ತೆರಡು ಶಿಕ್ಷಕರ ನೇಮಕ ಮಾಡಲಾಗಿದೆ. ಆ ಪೈಕಿ ಹದಿನೆಂಟು ಶಿಕ್ಷಕರು ಸಮೀಕ್ಷೆಗೆ ಗೈರಾಗಿದ್ದಾರೆ. ಎಲ್ಲಿದ್ದಾರೆ? ನಿಜವಾಗ್ಲೂ ಇವರು ಸಕಾರಣಗಳಿಂದ ಗೈರಾಗಿದ್ದಾರಾ ಅಥವಾ ಏನಾದರೂ ರಜೆ ಮಜೆಗೆ ಹೋಗಿದ್ದಾರಾ, ಟ್ರಿಪ್ಗೆ ಹೋಗಿದ್ದಾರಾ, ಹಬ್ಬದಲ್ಲಿದ್ದಾರಾ ಗೊತ್ತಾಗಬೇಕಲ್ವಾ? ಎಂಬತ್ತಾರು ಸಾವಿರದ ನೂರ ಅರವತ್ತೈದು ಮನೆಗಳ ಸಮೀಕ್ಷೆ ಮುಕ್ತಾಯ ಆಗಿದೆ. ಭಾನುವಾರದವರೆಗೂ ಗೈರಾಗಿದ್ದಾರೆ ಇವರು. ಕಳಸ, ಶೃಂಗೇರಿ ತಾಲೂಕಿನಲ್ಲಿ ಅತೀ ಕಡಿಮೆ ಸಮೀಕ್ಷೆ ಆಗಿದೆ. ನೋಡಿ, ಆ ಭಾಗದಲ್ಲಿ ಈಗ ಸಮೀಕ್ಷೆ ಮಾಡಲಿಕ್ಕೆ ಶಿಕ್ಷಕರ ಕೊರತೆ ಅಂತೂ ಇಲ್ಲ, ಶಿಕ್ಷಕರಿದ್ದಾರೆ, ಆದರೆ ಗೈರಾಗಿದ್ದಾರಂತೆ. ಡಿ ಡಿ ಪಿ ಅವರು ನೋಟಿಸ್ ಕೊಟ್ಟಿದ್ದಾರೆ. ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೆ ಸರ್ಕಾರ ಕೂಡ ಇದನ್ನು. ಮೊನ್ನೆ ಅಷ್ಟೇ ಮುಖ್ಯಮಂತ್ರಿಗಳು ಸಭೆ ಮಾಡಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಸುಮಾರು ಎರಡು ಲಕ್ಷ ಸಿಬ್ಬಂದಿ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಸಾಯಂಕಾಲ ಅವ್ರು ಬಾ ಅನ್ಲಿಲ್ಲ,
ಏನು ಪುಕ್ಸಟ್ಟೆ ಮಾಡಿಸ್ಕೊಳ್ತಾ ಇಲ್ಲ ಸರ್ಕಾರ. ಅವರಿಗೆ ಗೌರವ ಧನ, ಅವ್ರಿಗೇನು ಸ್ಯಾಲ್ರಿ ಬರ್ತಾ ಇತ್ತು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಸರ್ಕಾರ ಕೊಡ್ತಾ ಇದೆ.
ನಾನೇನು ಮಾತಾಡಿಲ್ಲ. ಅಲ್ವಾ ಅಂತ.
ಹಾಗಾಗಿನೇ ಈಗ ಅವರು ಸರ್ಕಾರ ಹೇಗೆ ಹೇಳುತ್ತೋ ಹಾಗೆ ಕೇಳಲೇಬೇಕಾಗತ್ತೆ, ಡಿ ಡಿ ಪಿ ಐ ಹೇಗೆ ಹೇಳ್ತಾರೋ ಹಾಗೆ ಕೇಳಲೇಬೇಕಾಗತ್ತೆ. ನಾನು ಬರಲ್ಲ, ನಂಗೆ ರಜೆ ಇದೆ ಅಂತ ಹೇಳಿದ್ರೆ ಎಲ್ಲ ಉಳಿದವರು ಮಾಡ್ತಿಲ್ವಾ ಲಕ್ಷಾಂತರ ಶಿಕ್ಷಕರು? ಅನಾರೋಗ್ಯ ಇದ್ದರೆ ಓಕೆ, ವಯಸ್ಸಾಗಿದ್ದರೆ ಓಕೆ, ಗರ್ಭಿಣಿ ಆಗಿದ್ದರೆ ಓಕೆ. ಈಗ ರಾಜ್ಯ ಸರ್ಕಾರವೇ ಇದನ್ನು ಮಾಡಿಸ್ತಾ ಇರೋದ್ರಿಂದಾಗಿ ಪ್ರತಿಯೊಬ್ಬರು ಕೂಡ ಅಲ್ಲಿ ಹಾಜರಾಗಬೇಕಾಗತ್ತೆ. ಈಗ ನೋಟಿಸ್ಗೇನು ಉತ್ತರ ಕೊಡಬೇಕು ಏನಿಲ್ಲ. ಡಿ ಡಿ ಪಿಯ ತಿಮ್ರಾಜ್ ಅವರು ಈ ರೀತಿ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಉಳಿದಂಥವ್ರಿಗೆ ಏನೋ ಕುಟುಂಬ ಇಲ್ವಾ, ಮಕ್ಕಳಿಲ್ವಾ, ಅವ್ರಿಗೆ ರಜೆ ಇರಲ್ವಾ?
ಏನ್ ಗಲಾಟೆ ಮಾಡ್ದೆ? ಏನ್ ಗಲಾಟೆ
ಆದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರದಿಂದ ಸೂಚನೆ ಬಂದಿರೋದಿದು.
ನಾನು ಬಂದೆ ತಾನೆ ಸಾಯಂಕಾಲ ಅವ್ರು ಬಾ ಅನ್ಲಿಲ್ಲ, ನಾನ್ ಕೇಳಿದ್ದು.
ಹಾಗಾಗಿನೇ ಇಲ್ಲಿ ಅವರು ಯಾಕೆ ಗೈರಾದರು ನೋಡಿ. ಅಲ್ಲಿ ಸಮೀಕ್ಷೆ ಪ್ರಮಾಣ ನಿಗದಿತ ಗುರಿಗಿಂತ ಕಡಿಮೆ ಆಗಿದೆ.
ನಾನೇನು ಮಾತಾಡಿಲ್ಲ. ನನಗೆ ನನಗೆ ನೀವು ಎಜುಕೇಟೆಡ್ ಅಂತ.
ಶೃಂಗೇರಿ ಭಾಗದಲ್ಲಾಗಿರ್ಬೋದು, ಕೊಪ್ಪ ಆಗಿರ್ಬೋದು, ಮೂಡಿಗೆರೆ ಭಾಗದಲ್ಲಾಗಿರ್ಬೋದು,
ಅಮ್ಮ, ಅಮ್ಮಂಗಿರೋ ಬುದ್ಧಿ ನಿಮಗಿಲ್ಲ. ಆ?
ಎಂಬತ್ತೆಂಟು ಸಾವಿರದ ನೂರ ಅರವತ್ತೈದು ಮನೆಗಳ ಸಮೀಕ್ಷೆ ಮುಕ್ತಾಯ ಆಗಿದೆ. ಇದು ಆಲ್ರೆಡಿ ಒಂದು ನಾಲ್ಕರಿಂದ ಐದು ಲಕ್ಷಕ್ಕೆ ಹೋಗಬೇಕಾಗಿತ್ತು ಇಲ್ಲಿವರೆಗೆ ನಾವು ನೋಡೋದಾದರೆ. ಎರಡು ಸಾವಿರದ ಎಂಟುನೂರ ಎಂಬತ್ತೆರಡು ಶಿಕ್ಷಕರ ಪೈಕಿ ಹದಿನೆಂಟು ಶಿಕ್ಷಕರು ಸಮೀಕ್ಷೆ ಗೈರಾಗಿದ್ದಾರೆ. ಯಾಕೆ ಗೈರಾಗಿದ್ದಾರೆ ಅನ್ನೋದಕ್ಕೆ ಉತ್ತರ ಕೊಡಬೇಕವರು ಈ ಡಿ ಡಿ ಪಿ ಅವರ ನೋಟಿಸ್ಗೆ. ಆಯಿತು, ನೀವು ಪರ್ಮಿಷನ್ ತೆಗೆದುಕೊಂಡಿದ್ದೀರಾ, ಮೊದಲೇ ಹೇಳಿದ್ರಾ ಅಥವಾ ಏಕಾಏಕಿ ಗೈರಾಗಿದ್ದ, ಅದೆಲ್ಲದಕ್ಕೂ ಕೂಡ ನೀವು ಉತ್ತರ ಕೊಡಬೇಕಾಗತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ನೋಡ್ತಾ ಇದ್ದೀವಿ MESCOM ಇಂಜಿನಿಯರ್ ಮತ್ತೆ ಅವ್ರ ಪತಿ ಆವಾಜ್ ಹಾಕ್ತಾ ಇರೋದು. ಅಲ್ಲ, ಬಲವಂತವಾಗಿ ಕೇಳೋಂಗಿಲ್ಲ, ಓಕೆ, ಆದರೆ ನಮಗೆ ಮಾಹಿತಿ ಇದ್ದರೆ ಹೇಳ್ಬೋದು ಅಥವಾ ನಾವು ಹೇಳದೆ ಹಾಗೆ ವಾಪಸ್ ಕಳಿಸ್ಬೋದು. ಅದರಲ್ಲಿ ಯಾರೂ ಕೂಡ ಒತ್ತಾಯ ಮಾಡುವಂತಿಲ್ಲ. ಇನ್ನೊಂದು ಕಡೆ ಡಿ ಡಿ ಪಿ ಐ ಕೂಡ ಗೈರಾದ್ರೂ ನೋಟಿಸ್ ಕೊಡ್ತಾ ಇದ್ದಾರೆ. ಓವರಾಲ್ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಸಮೀಕ್ಷೆಯ ವೇಗ ಹೇಗಿದೆ ಅನ್ನೋದು.
ಆ ಪ್ರಭು, ಈಗಾಗಲೇ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಸಾಕಷ್ಟು ಸಮೀಕ್ಷೆಗೆ ಅಲ್ಲಿನ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು, ಡಿ ಡಿ ಪಿ ಆಗಿರ್ಬೋದು ಮತ್ತೆ ಜೊತೆಗೆ ಆಡಳಿತ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಚಿಕ್ಕಮಗಳೂರಿನಲ್ಲಿ ಸಮೀಕ್ಷೆಗೆ ಒಂದ್ ರೀತಿ ಈಗಾಗಲೇ ತಂಡವನ್ನು ಕೂಡ ರಚನೆ ಮಾಡ್ಕೊಂಡು ಹಳ್ಳಿ ಹಳ್ಳಿಗೆ ಕಳಿಸ್ತಾ ಇರುವಂತದ್ದು. ಈ ಕಳಿಸಿದಂತ ಸಂದರ್ಭದಲ್ಲಿ ಚಿಕ್ಕಮಗಳೂರು ಆ ನಗರದ ಆ ಏನು ಆ ರೂಪಾ ಮತ್ತೆ ಪತಿ ಅವ್ರೇನಿದ್ದಾರೆ, ಅವರು ಈಗಾಗಲೇ ಸಮೀಕ್ಷೆಗೆ ಹೋದಂತಹ ಶಿಕ್ಷಕಿ ಮೇಲೆ ಒಂದು ಧಮಕಿ ಹಾಕಿದ್ದಾರೆ, ಆವಾಜ್ ಹಾಕಿದ್ದಾರೆ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಯಾಕಂದ್ರೆ ಸಮೀಕ್ಷೆಗೆ ತೆಳೆದಂತಹ ಶಿಕ್ಷಕಿ ಮೇಲೆ ಈ ರೀತಿಯಾದಂತಹ ಆರೋಪವನ್ನ, ಅಂದ್ರೆ ಅವರು ಬಂದು ಆ ಮನೆ ಹತ್ರ ಬಂದು ಒಂದಿಷ್ಟು ಪ್ರಶ್ನೆಗಳನ್ನು ಕೇಳುವಂತ ಸಂದರ್ಭದಲ್ಲಿ ಅಲ್ಲಿ ಆ ಈ ರೀತಿಯಾದಂತಹ ಪ್ರಶ್ನೆಗಳು ಕೇಳೋ ಹಾಗಿಲ್ಲ. ಒಂದು ಯಾಕೆಂತಂದ್ರೆ ಎರಡು ಕಡೆಯಿಂದ ಆರೋಪಗಳು ಸಾಕಷ್ಟು ಕೇಳಿ ಬರ್ತದೆ. ಒಂದ್ ಕಡೆ ಆ MESCOM ಇಂಜಿನಿಯರ್ ಅವರ ಪತಿ ಏನಿದ್ದಾರೆ ಅವರು ಆ ಸಾಕಷ್ಟು ಆವಾಜ್ ಹಾಕಿರುವಂತದ್ದು ಶಿಕ್ಷಕಿಗೆ ಒಂದು ಕಡೆ ಆದ್ರೆ, ಇನ್ನೊಂದ್ ಕಡೆ ಶಿಕ್ಷಕಿ ಕೇಳುವಂತಹ ಪ್ರಶ್ನೆ ಏನಿದೆ ಆ ಪ್ರಶ್ನೆ ಆ ರೀತಿ ಕೇಳೋ ಹಾಗಿಲ್ಲ, ಮಕ್ಕಳನ್ನ ಯಾಕೆ ಕೇಳ್ತೀರಿ, ಆ ರೀತಿಯಾದಂತಹ ಒಂದು ಸಾಕಷ್ಟು ಆರೋಪಗಳು ಕೂಡ ಎರಡು ಕಡೆಯಿಂದ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗ್ಲೇ ಆ ಏನು ಸಮೀಕ್ಷೆಗೆ ತೆಳೆದಂತಹ ಶಿಕ್ಷಕಿ ಏನಿದ್ದಾರೆ ಹಿರಿಯ ಅಧಿಕಾರಿಗಳಿಗೆ ಈ ಘಟನೆಯನ್ನು ಕೂಡ ಈಗಾಗ್ಲೇ ಆ.